हलो एवरीवन वेलकम टू बिजनेस स्टडीज क्लास क्लास लेवंत और फस्ट पी यू द टॉपिक चैप्टर इज फॉर्म्स ऑफ़ बिजनेस ऑर्गेनाइजेशन एंड टॉपिक इज कोऑपरेटिव सोसाइटी सो कोऑपरेटिव सोसाइटी सो टुडे टूडे विस्कस अबउआपरेटिव सोसईटी सोईवत नावे कॉआपरेटिव सोसईटी बैठे अगर सहकारी संघ के So, uh, what is the meaning of uh, cooperative society? Then, definition of cooperative society and also features of cooperative society. So, cooperative society, so cooperative organization is a society which has its objectives for the promotion of economic interest of its members in accordance. ವಿತ್ ದ ಕೋಪರೇಟಿವ್ ಪ್ರಿನ್ಸಿಪಲ್ಸ್ ಸೊ ಕೋಪರೇಟಿವ್ ಆರ್ಗನೈಸೇಷನ್ ಇಸ್ ಅ ಸೊಸೈಟಿ ವಿಚ್ ಹ್ಯಾಸ್ ಇಟ್ಸ್ ಆಬ್ಜೆಕ್ಟಿವ್ಸ್ ಫಾರ್ ದ ಪ್ರಮೋಷನ್ ಆಫ್ ಎಕನಾಮಿಕ್ ಇಂಟ್ರೆಸ್ಟ್ ಆಫ್ ಇಟ್ಸ್ ಮೆಂಬರ್ಸ್ ಇನ್ ಅಕಾರ್ಡೆನ್ಸ್ ವಿತ್ ಕೋಪರೇಟಿವ್ ಪ್ರಿನ್ಸಿಪಲ್ಸ್ ಸೊ ಕೋಪರೇಟಿವ್ ಸೊಸೈಟಿ ಅಂದರೆ ಅಂದರೆ ಸಹಕಾರಿ ಸಂಘ ಅಂತಂದ್ರೆ ಸಹಕಾರಿ ತತ್ವಗಳನ್ನ ಹೊಂದಿರುವಂತಹ ಅಲ್ಲಿರುವಂತಹ ಮೆಂಬರ್ಗಳ ಒಂದು ಹಿತಾಸಕ್ತಿಯ ಮೇರೆಗೆ ಒಂದು ಆರ್ಥಿಕ ಉದ್ದೇಶವನ್ನು ಅಭಿವೃದ್ಧಿಯನ್ನು ಪಡಿಸೋದನ್ನೇ ನಾವು ಕೋಆಪರೇಟಿವ್ ಸೊಸೈಟಿ ಅಂತ ಹೇಳ್ಬೋದು ಈ ಕೋಆಪರೇಟಿವ್ ಪ್ರಿನ್ಸಿಪಲ್ಸ್ ಅಂದರೆ ಸಹಕಾರಿ ತತ್ವಗಳನ್ನು ಹೊಂದಿದ್ದು ಅಲ್ಲಿ ಏನು ಮಾಡಿರುವಂಥದ್ದು ಅಲ್ಲಿನ ಸದಸ್ಯರು ಸದಸ್ಯರ ಒಂದು ಆರ್ಥಿಕ ಹಿತಾಸಕ್ತಿಯನ್ನು ಅಭಿವೃದ್ಧಿಪಡಿಸೋದು ಅದನ್ನೇ ನಾವು ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿ ಕರೆಯುವಂಥದ್ದು ನೆನ್ ಅದ ಅನೇದರ ಡೆಫಿನೇಷನ್ ಕೋಆಪ್ರೇಟಿವ್ ಇಸ್ ಅ ಫಾರ್ಮ್ ಆಫ್ ಆರ್ಗನೈಸೇಷನ್ ವಿತ್ ವೆರ್ ಆನ್ ಪರ್ಸನ್ ವೊಲೆಂಟರಿ ಅಸೋಸಿಯೇಟ್ ಟುಗೆದರ್ ಆ್ಯಸ್ ಹ್ಯೂಮನ್ ಬೀಯಿಂಗ್ ಆನ್ ದ ಬೇಸಿಸ್ ಆಫ್ ಈಕ್ವಾಲಿಟಿ ಫಾರ್ ದ ಪ್ರಮೋಷನ್ ಆಫ್ ಆ್ಯನ್ ಎಕನಾಮಿಕ್ ಇಂಟ್ರೆಸ್ಟ್ ಫಾರ್ ದಮ್ಸೆಲ್ಸ್ ಸೊ ಇದು ಏನು ಹೇಳಿದ್ರಪ್ಪ ಅಂತಂದರೆ ಏನು ಮಾಡುವಂಥದ್ದು ತಾವೇ ಸ್ವತಃ ತಮ್ಮ ಒಂದು ಆಸಕ್ತಿಗೆ ಅನುಗುಣವಾಗಿ ಏನು ಮಾಡುವಂಥದ್ದು ಅಸೋಸಿಯೇಟ್ ಮಾಡ್ಕೊಡುವಂಥದ್ದು ಒಂದಿಷ್ಟು ಜನರ ಗುಂಪನ್ನ ಮಾಡಿ ಆ ಒಂದು ಹಿತ ಸದಸ್ಯರ ಒಂದು ಹಿತಾಸಕ್ತಿಯ ಅನುಗುಣವಾಗಿ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಮಾಡೋದನ್ನೇ ನಾವು ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿ ಹೇಳ್ತೀವಿ ದ ವರ್ಡ್ ಕೋಆಪರೇಟಿವ್ ಮೀನ್ಸ್ ವರ್ಕಿಂಗ್ ಟುಗೆದರ್ ಆ್ಯಂಡ್ ವಿತ್ ಅದರ್ ಫಾರ್ ಅ ಕಾಮನ್ ಪರ್ಪಸ್ ಸೊ ಈ ಒಂದು ಕೋಆಪರೇಟಿವ್ ಅಂದ್ರೆ ಅರ್ಥ ಏನು ಸಹಭಾಗಿತ್ವ ಅಥವಾ ಸಹಕಾರತ್ವ ಸೊ ಆ ಒಂದು ಶಬ್ದ ವ ಕೋಪರೇಟಿವ್ ಅಂತಂದರೆ ವರ್ಕಿಂಗ್ ಟುಗೆದರ್ ಎಲ್ಲರೂ ಒಟ್ಟಿಗೆ ಕೆಲಸವನ್ನ ಮಾಡುವಂಥದ್ದು ಆ್ಯಂಡ್ ವಿತ್ ಅದರ್ಸ್ ಫಾರ್ ಎ ಕಾಮನ್ ಪರ್ಪಸ್ ಯಾವುದೋ ಒಂದು ಉದ್ದೇಶಕ್ಕೆ ಎಲ್ಲರೂ ಜೊತೆಯಾಗಿ ಕೆಲಸ ಮಾಡುವುದನ್ನೇ ಕೋಆಪರೇಟಿವ್ ಅನ್ನೋ ಒಂದು ಶಬ್ದ ಹೇಳುತ್ತೆ ಅಂತ ದ ಕೋಆಪರೇಟಿವ್ ಸೊಸೈಟಿ ಇಸ್ ಅ ವಾಲೆಂಟರಿ ಅಸೋಸಿಯೇಷನ್ ಆಫ್ ಅ ಪರ್ಸನ್ ಹೂ ಜಾಯಿನ್ ಟುಗೆದರ್ ವಿತ್ ದ ಮೋಟಿವ್ ಆಫ್ ವೆಲ್ಫೇರ್ ಆಫ್ ಮೆಂಬರ್ಸ್ ಸೊ ದೇ ಆರ್ ಡ್ರೈವನ್ ಬೈ ದ ನೀಡ್ ಟು ಪ್ರೊಟೆಕ್ಟ್ ದರ್ ಎಕಾನಮಿಕ್ ಇಂಟ್ರೆಸ್ಟ್ ಇನ್ ದ ಫೇಸಸ್ ಆಫ್ ಪಾಸಿಬಲ್ ಎಕ್ಸ್ಪ್ಲೊಟೇಷನ್ ಆಟ್ ದ ಹ್ಯಾಂಡಲ್ ಆಫ್ ಮಿಡಲ್ ಮ್ಯಾನ್ ಅಬ್ಸೇವ್ಸ್ ಅಬ್ಸೆಸ್ ವಿತ್ ದ ದಿಸೈಯರ್ ಟು ಅರ್ನ್ ದ ಗ್ರೇಟರ್ ಪ್ರಾಫಿಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಮಧ್ಯವರ್ತಿಗಳ ಹಾವಳಿಗಳನ್ನು ತಪ್ಪಿಸೋ ಒಂದು ಸಲುವಾಗಿಯೇ ಇರಬಹುದು ಏನು ಮಾಡಿರೋಂಥದ್ದು ಎಲ್ಲರೂ ಆ ಒಟ್ಟಿಗೆ ಬೆಳೆಯೋದು ಅಂತ ಎಲ್ಲರೂ ಪರಸ್ಪರ ಒಂದು ಸಹಭಾಗಿತ್ವವನ್ನು ಮಾಡಿಕೊಂಡು ಅತಿ ಕೆಲಸವನ್ನು ಮಾಡಿಕೊಂಡು ಅಭಿವೃದ್ಧಿಯ ಉದ್ದೇಶವನ್ನು ಇಟ್ಟುಕೊಂಡು ಒಟ್ಟಿಗೆ ಕೆಲಸ ಮಾಡಿ ಬೆಳೆಯುವಂಥದ್ದನ್ನೇ ನಾವು ಕೋಆಪ್ರೇಟಿವ್ ಅಂತ ಹೇಳಿ ಈ ಒಂದು ಸಂಸ್ಥೆ ಉದ್ದೇಶನೇ ಇದಾಗಿರುತ್ತೆ ಅಂತ ಸೊ cooperative society is compulsory required to be registered under the cooperative societies act 1912 the process of setting up a cooperative society is simple enough and at the most what is required uh, is the consent of at least 10 adult persons of form of society the capital of society is raised from its members through the issue of shares the society acquires the district leg ಲೀಗಲ್ ಐಡೆಂಟಿಟಿ ಆಫ್ಟರ್ ದ ರಿಜಿಸ್ಟ್ರೇಷನ್ ಸೊ ಹತ್ತೊಂಬತ್ತು ನೂರ ಹನ್ನೆರಡರ ಒಂದು ಕೋಆಪ್ರೇಟಿವ್ ಸೊಸೈಟಿ ಆ್ಯಕ್ಟ್ನ ಪ್ರಕಾರ ಈ ಕೋಆಪ್ರೇಟಿವ್ ಸೊಸೈಟಿ ರಿಜಿಸ್ಟರ್ಡ್ ಆಗಬೇಕು ಅಂತ ಮಿನಿಮಮ್ ಟೆನ್ ಮೆಂಬರ್ಸವರು ಇಲ್ಲಿ ಇರುವಂತಹದ್ದು ಅಂತ ಈ ಒಂದು ನಿಯಮಗಳ ಆಧಾರದ ಮೇಲೆ ಆ ಒಂದು ಕೋಆಪ್ರೇಟಿವ್ ಸೊಸೈಟಿಯನ್ನು ಸ್ಥಾಪನೆಯನ್ನು ಮಾಡುವಂಥದ್ದು ಅನ್ನೋದು ಸೊ ದ ಕೋಆಪ್ರೇಟಿವ್ ಸೊಸೈಟಿಸ್ ಮೇನ್ ಇಂಟೆನ್ಷನ್ ಇಸ್ ವೆಲ್ಫೇರ್ ಸೊ ಇಲ್ಲೇನು ಮಾಡುವಂಥದ್ದು ಸರ್ವಿಸ್ ಮೋಟಿವ್ ಸರ್ವಿಸ್ ಮೋಟಿವನ್ನು ಆಧಾರವಾಗಿ ಇಟ್ಕೊಂಡು ಕೋಆಪರೇಟಿವ್ ಸೊಸೈಟಿಯನ್ನು ಮಾಡುವಂಥದ್ದು ಅಂತ ಸೊ ದ ಸಮ್ ಫೀಚರ್ಸ್ ಆಫ್ ಕೋಆಪ್ರೇಟಿವ್ ಸೊಸೈಟಿ ಸೊ ಕೋಆಪರೇಟಿವ್ ಸೊಸೈಟಿ ಕೆಲವೊಂದು ಲಕ್ಷಣಗಳನ್ನು ಹೊಂದಿರುತ್ತದೆ ಅದೇನಪ್ಪ ಅಂತಂದರೆ ವೊಲೆಂಟರಿ ಮೆಂಬರ್ಶಿಪ್ ವೊಲೆಂಟರಿ ಮೆಂಬರ್ಶಿಪ್ ಮೀನ್ಸ್ ಸ್ವಯಂ ಪ್ರೇರಿತ ಸದಸ್ಯತ್ವ ಸೊ ವೊಲೆಂಟರಿ ಮೀನ್ಸ್ ದ ಮೆಂಬರ್ಶಿಪ್ ಆಫ್ ಕೋಆಪ್ರೇಟಿವ್ ಸೊಸೈಟಿ ಇಸ್ ವೊಲೆಂಟರಿ ಅ ಪರ್ಸನ್ ಈಸ್ ಫ್ರೀ ಟು ಜಾಯಿನ್ join a cooperative society can also learn any time as per his desire there cannot be any compulsion for him to join the equity of a society although the procedure of member is required to serve the notice before leaving the society there no compulsion to remain a member of membership is open to all ಇರ್ರೆಸ್ಪೆಕ್ಟಿವ್ ಆಫ್ ದ ರಿಲಿಜನ್ ಕಾಸ್ಟ್ ಆ್ಯಂಡ್ ಜೆಂಡರ್ ಸೊ ಕೋಆಪ್ರೇಟಿವ್ ಸೊಸೈಟಿ ದ ಮೆಂಬರ್ಶಿಪ್ ಆಫ್ ಕೋಆಪ್ರೇಟಿವ್ ಸೊಸೈಟಿ ಇಸ್ ವೊಲೆಂಟರಿ ಸೊ ವೊಲೆಂಟರಿ ಮೆಂಬರ್ಶಿಪ್ ಅಂದರೆ ಸ್ವಯಂ ಪ್ರೇರಿತವಾಗಿ ಸದಸ್ಯತ್ವವನ್ನು ಹೊಂದಬಹುದು ಈ ಒಂದು ಕೋಆಪ್ರೇಟಿವ್ ಸೊಸೈಟಿಗೆ ಸೇರಬೇಕು ಅಂತಂದರೆ ಆ ವ್ಯಕ್ತಿ ಅವನಿಗೆ ಅವನಿಗೆ ಆಸೆ ಇದ್ದಲ್ಲಿ ಆ ಒಂದು ತನ್ನ ಒಂದು ಸ್ವಂತ ಖುಷಿಯಿಂದ ಅಥವಾ ಸ್ವಂತ ಹಿತಾಸಕ್ತಿಯಿಂದ ಅವನೇ ಏನು ಮಾಡ್ಬೋದು ಈ ಒಂದು ಕೋಆಪರೇಟಿವ್ ಸೊಸೈಟಿಗೆ ಸೇರ್ಕೋಬಹುದು ಅಂತ ಯಾವುದೇ ರೀತಿ ಕೆನಾಟ್ ಎನಿ ಕಂಪಲ್ಷನ್ ಫಾರ್ ಅ ಟು ಅ ಜಾಯಿನ್ ಆರ್ ಎ ಕ್ವಿಟ್ ಸೊಸೈಟಿ ಯಾವುದೇ ರೀತಿಯಲ್ಲಿ ಒಂದು ರಿಸ್ಟ್ರಿಕ್ಷನ್ಸ್ ಇರುವುದಿಲ್ಲ ಅವನು ಬರೋದಕ್ಕೂ ಕೂಡ ರಿಸ್ಟ್ರಿಕ್ಷನ್ಸ್ ಇರುವುದಿಲ್ಲ ಅವನಿಗೆ ಹೋಗೋದಕ್ಕೂ ಕೂಡ ರೆಸ್ಟ್ರಿಕ್ಷನ್ಸ್ ಇರುವುದಿಲ್ಲ ಬಟ್ ಅವನು ಹೋಗೋಕ್ಕಿಂತ ಮುಂಚೆ ನೋಟಿಸ್ಗಳನ್ನು ಮಾತ್ರ ಜಾರಿಯನ್ನು ಒಂದು ವೇಳೆ ಅವನು ತಾನು ಹೋಗ್ತೀನಿ ಈ ಒಂದು ಸೊಸೈಟಿನ ಅಂತ ಹೇಳಬೇಕಾದ್ರೆ ಮಾತ್ರ ನೋಟಿಸನ್ನು ಕೊಡಬೇಕಾಗತ್ತೆ ಅಂತ ಸೊ ಅದರ್ವೈಸ್ ದೆರ್ ಈಸ್ ನೋ ರಿಸ್ಟ್ರಿಕ್ಷನ್ಸ್ ಆಫ್ ದಿಸ್ ಸೊಸೈಟಿ ಅಥವಾ ಯಾವುದೇ ರೀತಿಯ ಒಂದು ಧರ್ಮ ಜಾತಿ ಒಂದು ಇದಕ್ಕೆ ಸಂಬಂಧಪಟ್ಟ ಅಥವಾ ಲಿಂಗಕ್ಕೆ ಸಂಬಂಧಪಟ್ಟಾಗಿ ಈ ಒಂದು ಮೆಂಬರ್ಶಿಪ್ಪನ್ನು ಮಾಡಿಕೊಳ್ಳ ಮಾಡಿಕೊಳ್ಳುವಂಥ ಪರಿಸ್ಥಿತಿಗಳು ಇರುವುದಿಲ್ಲ ಅಂತ ಸೊ ವೊಲೆಂಟರಿ ಮೆಂಬರ್ಶಿಪ್ ಅವನು ಇಷ್ಟ ರೀತಿಯಲ್ಲಿ ಅವನು ಸ್ವಯಂ ಪ್ರೇರಿತವಾಗಿ ಅವನ ಸ್ವಂತವಾಗಿ ಅವನೇನು ಮಾಡ್ಬೋದು ಮೆಂಬರ್ ಆಗ್ಬೌದು ಅಥವಾ ಲೆಫ್ಟ್ ಕೂಡ ಆಗ್ಬೋದು ಅವನು ಇದು ಕೋಆಪ್ರೇಟಿವ್ ಸೊಸೈಟಿನ ಬಿಡ್ಬೌದು ಸೊ ದಿಸ್ ಈಸ್ ಒನ್ ಆಫ್ ದ ಫೀಚರ್ ಆಫ್ ಅ Uh, cooperative society then legal status so legal status means kanunobaddha talamana. a registration of a cooperative society is compulsory this accords accords a separate identity of the to the society which distinct from its members the society can enter into the contracts and hold a property in its name sure and ಟು ಬಿ ಶೂಡ್ ಬೈ ಅದರ್ಸ್ ಆ್ಯಸ್ ಅ ರಿಸಲ್ಟ್ ಬೀಯಿಂಗ್ ಅ ಸಪ್ರೇಟ್ ಲೀಗಲ್ ಎಂಟಿಟಿ ಇಟ್ ಈಸ್ ನಾಟ್ ಅಫೆಕ್ಟೆಡ್ ಬೈ ದ ಎಂಟ್ರಿ ಆರ್ ಎಕ್ಸಿಟ್ ಆಫ್ ಇಟ್ಸ್ ಮೆಂಬರ್ಸ್ ಸೊ ಲೀಗಲ್ ಸ್ಟೇಟಸ್ ಮೀನ್ಸ್ ಕಾನೂನುಬದ್ಧ ಸ್ಥಾನಮಾನ ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಕೋಆಪ್ರೇಟಿವ್ ಸೊಸೈಟಿ ಕಾನೂನುಬದ್ಧವಾಗಿ ಏನಾಗಿರುವಂಥದ್ದು ನೋಂದಣಿ ಆಗಿರ್ತದೆ ಇದರ ನೋಂದಣಿ ಏನಾಗಿರ್ತದೆ ಕಡ್ಡಾಯವಾಗಿರುವಂಥದ್ದು ಕೋಆಪರೇಟಿವ್ ಸೊಸೈಟಿಯನ್ನು ಕಡ್ಡಾಯವಾಗಿ ಕೋಆಪರೇಟಿವ್ ಆ್ಯಕ್ಟನ್ನ ಪ್ರಕಾರ ನೋಂದಣಿಯನ್ನು ಮಾಡಿಸಲೇಬೇಕು ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಒಂದು ಕೋಆಪರೇಟಿವ್ ಸೊಸೈಟಿ ಲೀಗಲ್ ಒಂದು ಸ್ಟೇಟಸ್ ಅಂದರೆ ಕಾನೂನುಬದ್ಧವಾಗಿ ಒಂದು ಸ್ಥಾನಮಾನವನ್ನು ಪಡ್ಕೊಂಡಿರುತ್ತೆ ಸೊ ಹಾಗಾಗಿ ಇದೊಂದು ಆಸ್ತಿಯನ್ನು ಯಾವ್ದಾದ್ರು ಆಸ್ತಿಗಳನ್ನು ಕೊಂಡುಕೊಳ್ಬಹುದು ಅಥವಾ ಯಾವ್ದಾದ್ರು ಯಾರ್ದಾರು ವಿರುದ್ಧ ಅವರು ಒಂದು ವೇಳೆ ಸಾಲವನ್ನು ತಗೊಂಡಾಗ ಆ ಸಾಲದ ವಿರುದ್ಧ ದಾವೆಯನ್ನು ಹೂಡಬಹುದು ಅಥವಾ ಇದರ ಒಂದು ಒಂದು ಸಮಸ್ಯೆ ಏನಾದ್ರು ಇತ್ತು ಅಂತಂದರೆ ಇದರ ಒಂದು ಸಂಸ್ಥೆಯ ವಿರುದ್ಧವೂ ಕೂಡ ದಾವೆಯನ್ನು ಹೂಡಬಹುದು ಹಾಗಾಗಿ ಸದಸ್ಯರ ಮತ್ತು ಆಗಮನ ಮತ್ತು ನಿರ್ಗಮನ ಅಂದರೆ ಹೋಗಲಿಕ್ಕೆ ಯಾವುದೇ ರೀತಿ ಅಫೆಕ್ಟ್ ಆಗುವುದಿಲ್ಲ ಅಂತ ಒಂದು ವೇಳೆ ಯಾವುದೇ ಸದಸ್ಯ ಬಿಟ್ಟು ಕೂಡ ಇಲ್ಲಿ ಒಂದು ಅಫೆಕ್ಟ್ ಆಗಲ್ಲ ಹಾಗೆ ಹೊಸ ಸದಸ್ಯ ಬಂದರೂ ಕೂಡ ಇದಕ್ಕೆ ಅಫೆಕ್ಟ್ ಆಗಲ್ಲ ಅಂತ ಸೊ ಲೀಗಲ್ ರಿಜಿಸ್ಟ್ರೇಷನ್ ಆಫ್ ದ ಸೊಸೈಟಿ ಕ್ಯಾನ್ ಎಂಟರ್ ಇಂಟು ಅ ಕಾಂಟ್ರಾಕ್ಟ್ ಆ್ಯಂಡ್ ಹೋಲ್ಡ್ ಪ್ರಾಪರ್ಟಿ ಇನ್ ದ ನೇಮ್ ಶೂ ಆ್ಯಂಡ್ ಬಿ ಶೂಡ್ ಬೈ ಅದರ್ಸ್ ಆಸ್ ರಿಸಲ್ಟ್ ಆಫ್ ಬೀಂಗ್ ಅ ಸಪ್ರೇಟ್ ಲೀಗಲ್ ಎಂಟಿಟಿ ಇದಕ್ಕೆ ಸಪ್ರೇಟ್ ಆದಂತಹ ಲೀಗಲ್ ಎಂಟಿಟಿ ಇರೋದು ಅಸ್ತಿತ್ವ ಇರೋ ಕಾರಣದಿಂದ ಸೊ ಯಾವುದೇ ಒಂದು ಮೆಂಬರು ಹೋದರೂ ಕೂಡ ಅಥವಾ ಬಂದರೂ ಕೂಡ ಎಕ್ಸಿಟ್ ಆರ್ ಎಂಟ್ರಿ ಇಟ್ಸ್ ನಾಟ್ ಅಫೆಕ್ಟೆಡ್ ದಿಸ್ ಕೇಸ್ ಇಲ್ಲೇನಾಗುತ್ತೆ ಯಾವುದೇ ರೀತಿ ಅಫೆಕ್ಟ್ ಆಗೋದಿಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಅಂತ ಸೊ ಲೀಗಲ್ ಸ್ಟೇಟಸನ್ನು ಹೊಂದಿರುತ್ತೆ ಈ ಒಂದು ಕೋಆಪ್ರೇಟಿವ್ ಸೊಸೈಟಿ ಅನ್ನೋದು ದೆನ್ ಲಿಮಿಟೆಡ್ ಲಯಬಿಲಿಟಿ ಸೊ ಲಿಮಿಟೆಡ್ ಲಯಬಿಲಿಟಿ ದ ಲಯಬಿಲಿಟಿ ಆಫ್ ಮೆಂಬರ್ಸ್ ಆಫ್ ಕೋಆಪ್ರೇಟಿವ್ ಸೊಸೈಟಿ ಇಸ್ ಲಿಮಿಟೆಡ್ ಟು ಎಕ್ಸ್ಟೆಂಟ್ ಆಫ್ ದ ಅಮೌಂಟ್ ಆಫ್ ಕಾಂಟ್ರಿಬ್ಯೂಟೆಡ್ ಬೈ ದೆಮ್ ಆ್ಯಸ್ ಕ್ಯಾಪಿಟಲ್ ದಿಸ್ ಡಿಫೈನ್ಸ್ ದ ಮ್ಯಾಕ್ಸಿಮಮ್ ರಿಸ್ಕ್ ದಟ್ ಅ ಮೆಂಬರ್ ಕ್ಯಾನ್ ಬಿ ಆಸ್ ಕಡ್ ಬೇರ್ ಸೊ ಲಿಮಿಟೆಡ್ ಲಯಬಿಲಿಟಿ ಇಲ್ಲಿ ಏನಾಗಿರ್ತದೆ ಮಿತ್ತವಾದಂತಹ ಹೊ ಹೊಣೆಗಾರಿಕೆಯನ್ನು ಹೊಂದಿರುವಂಥದ್ದು ಸೊ ಲಯಬಿಲಿಟಿ ಆಫ್ ದ ಮೆಂಬರ್ಸ್ ದ ಕೋಆಪ್ರೇಟಿವ್ ಸೊಸೈಟಿ ಲಿಮಿಟೆಡ್ ಇಲ್ಲಿ ಒಟ್ಟಾರೆಗಿರುವಂತಹ ಒಂದು ಕೋಆಪ್ರೇಟಿವ್ ಸೊಸೈಟಿ ಇರುವಂಥ ಒಂದು ಹೊಣೆಗಾರಿಕೆನೇ ಕಡಿಮೆ ಅಂತಲೇ ಹೇಳಬಹುದು ಯಾಕಂತಂದರೆ ಬಂಡವಾಳದ ಆಧಾರದ ಮೇಲೆ ಈ ಒಂದು ಹೊಣೆಗಾರಿಕೆ ಇರುವಂಥದ್ದು ದಿಸ್ ಡಿಫೆನ್ಸ್ ದ ಮ್ಯಾಕ್ಸಿಮಮ್ ರಿಸ್ಕ್ ದಟ್ ದ ಮೆಂಬರ್ಸ್ ಕ್ಯಾನ್ ಬಿ ಆಸ್ಟ್ ಟು ಬ್ಯಾರ್ ಏನಾಗಿರ್ತದೆ ಹೆಚ್ಚಿಗೆ ಒಂದು ರಿಸ್ಕ್ ಹೊಣೆಗಾರಿಕೆ ಏನಾಗಿರ್ತದೆ ಯಾರಿಗೆ ಅಂತಂದರೆ ಅಲ್ಲಿರುವಂತಹ ಮೆಂಬರ್ಸ್ಗಳಿಗೆ ಇರುತ್ತೆ ಅಂತ ಸೊ ಕೋಆಪ್ರೇಟಿವ್ ಸೊಸೈಟಿಗೆ ರಿಸ್ಕ್ ಏನಾಗಿರುತ್ತೆ ಕಡಿಮೆ ಆಗಿರುತ್ತೆ ಅಂತ ದೆನ್ ಕಂಟ್ರೋಲ್ ದ ಇನ್ ಕೋಆಪ್ರೇಟಿವ್ ಸೊಸೈಟಿ ದ ಪವರ್ ಆಫ್ Power to take a decision lies in the hands of elected managing committee. The right to vote given a member, chance to choose the members who will be constitute the managing committee and this lets the cooperative society a democratic character. So, in a cooperative society, the power of taking a decision lies to the hands of elected managing committee. So, in Ayurveda, control, yari in control? ಅಲ್ಲಿ ಇರುವಂತಹ ಮೆಂಬರ್ಸ್ಗಳಲ್ಲಿ ಏನು ಮಾಡುವಂಥದ್ದು ಅವರನ್ನು ಒಂದು ವೋಟಿಂಗ್ನ ಆಧಾರದ ಮೇಲೆ ಚುನಾವಣೆ ಇರ್ಬೋದು ಅವರ ಒಂದು ವೋಟಿಂಗ್ ಪ್ರಸೆ ಪ್ರೊಸೆಸ್ನ ಮೇಲೆ ಎಲೆಕ್ಟ್ ಅಂದರೆ ಒಂದು ಕಮಿಟಿಯನ್ನು ಮಾಡಿಕೊಂಡಿರುವಂಥದ್ದು ಸೊ ಆ ಕಮಿಟಿಗಳು ಡಿಸಿಷನ್ಸನ್ನು ತೊಗೊಳ್ಳುವಂತಹ ಒಂದು ಅಧಿಕಾರವನ್ನು ಹೊಂದಿರುತ್ತದೆ ಸೊ ಹಾಗಾಗಿ ನಿಯಂತ್ರಣ ಈ ಒಂದು ಕೋಆಪ್ರೇಟಿವ್ ಸೊಸೈಟಿ ಇರುತ್ತೆ ಅಂತ ದ ಕಮಿಟಿ ಆ್ಯಂಡ್ ದಿಸ್ ಲೆಂಡ್ಸ್ ಮ್ಯಾನೇಜಿಂಗ್ ಕಮಿಟಿ ಆ್ಯಂಡ್ ದಿಸ್ ಲೆಂಡ್ಸ್ ದ ಕೋಆಪರೇಟಿವ್ ಸೊಸೈಟಿ ಡೆಮಕ್ರೆಟಿಕ್ ಕ್ಯಾರೆಕ್ಟರ್ ಇದೊಂದು ಏನಾಗುತ್ತದೆ ಅವರು ವೋಟಿಂಗ್ನ ಪ್ರೋಸೆಸ್ನಲ್ಲಿ ಈ ಒಂದು ಕಮಿಟಿಯನ್ನು ಆಯ್ಕೆ ಮಾಡಿರೋ ಕಾರಣ ಪ್ರಜಾಪ್ರಭುತ್ವದ ಒಂದು ಲಕ್ಷಣವನ್ನು ಇಲ್ಲಿ ತೋರಿಸುತ್ತೆ ಅಂತ ಸೊ ಕಂಟ್ರೋಲ್ ಆ ಒಂದು ಕಮಿಟಿಗೆ ಆಡಳಿತ ಮಂಡಳಿಗೆ ಇರುತ್ತೆ ಅಂತ ಹೇಳಿ ಹೇಳ್ಬೋದು ಸೊ ನಿಯಂತ್ರಣವನ್ನು ಹೀಗೆ ಹೊಂದಿರುತ್ತೆ ಈ ಒಂದು ಕೋಆಪರೇಟಿವ್ ಸೊಸೈಟಿ ದೆನ್ ಲಾಸ್ಟ್ ಒನ್ ಸರ್ವಿಸ್ ಮೋಟಿವ್ ಆ ಕೋಆಪ್ರೇಟಿವ್ ಸೊಸೈಟಿ ಥ್ರೋ ಇಟ್ಸ್ ಪರ್ಪಸ್ ಲೇಸ್ ಎಂಪಾಸಸ್ ಆನ್ ದ ವ್ಯಾಲ್ಯೂ ಆಫ್ ಮ್ಯೂಚುವಲ್ ಹೆಲ್ಪ್ಸ್ ಆ್ಯಂಡ್ ವೆಲ್ಫೇರ್ ಆ್ಯಂಡ್ಸ್ ದ ಮೋಟಿವ್ ಆಫ್ ಸರ್ವಿಸ್ ಡಾಮಿನೇಟ್ಸ್ ಇಟ್ಸ್ ವರ್ಕಿಂಗ್ ಇಫ್ ಎನಿ ಸರ್ಕುಲರ್ಸ್ ಇನ್ ಜನರೇಟೆಡ್ ಆ್ಯಸ್ ಅ ರಿಸಲ್ಟ್ ಆಫ್ ಇಟ್ಸ್ ಆಪರೇಷನ್ ಇಟ್ ಈಸ್ ಡಿಸ್ಟ್ರಿಬ್ಯೂಟೆಡ್ ಅಮಂಗಸ್ಟ್ ದ ಮೆಂಬರ್ಸ್ ಆ್ಯಸ್ ಡಿ ಡಿವಿಡೆಂಡ್ ಆ್ಯಂಡ್ ಕನ್ಫರ್ಮೇಟಿ ವಿತ್ ಬೈ ಲಾಸ್ ಆಫ್ ದ ಸೊಸೈಟಿ ಸೊ ಸಹಕಾರಿ ಸಂಘಗಳಲ್ಲಿ ಮುಖ್ಯವಾಗಿರುವಂಥದ್ದು ಸರ್ವಿಸ್ ಮೋಟಿವ್ ಸರ್ವಿಸ್ ಮೋಟಿವ್ ಮೀನ್ಸ್ ಸೇವೆಯನ್ನು ಕೊಡುವಂತಹ ಒಂದು ಉದ್ದೇಶ ಅಂತ ಸೊ ಮೇನ್ ಪರ್ಪಸ್ ಈಸ್ ಸರ್ವಿಸ್ ಮೋಟಿವ್ ಹಣದ ಉದ್ದೇಶಕ್ಕಿಂತ ಹೆಚ್ಚು ಹೆಲ್ಪ್ಸ್ ಆ್ಯಂಡ್ ವೆಲ್ಫೇರ್ ಸೊ ಇಲ್ಲಿ ಏನಾಗಿರುತ್ತೆ ಅಂತಂದರೆ ಸಹಕಾರವನ್ನು ನೀಡ್ಬೋದು ಜೊತೆಗೆ ಸೇವೆಯನ್ನು ಕೊಡೋದು ಮುಖ್ಯವಾದಂತಹ ಅಭಿವೃದ್ಧಿಯ ಒಂದು ಗುಣಲಕ್ಷಣಗಳು ಏನಾಗಿರ್ತದೋ ಅದು ಉದ್ದೇಶ ಏನಾಗಿರ್ತದೋ ಅದು ಕೋಆಪ್ರೇಟಿವ್ ಸೊಸೈಟಿದು ಆಗಿರುತ್ತೆ ಅಂತ ಸೊ ಆರ್ಥಿಕವಾಗಿ ಹಣವನ್ನು ಪ್ರಾಫಿಟನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಕೋಆಪ್ರೇಟಿವ್ ಸೊಸೈಟಿನ ಪ್ರಮುಖ ಉದ್ದೇಶ ಏನಪ್ಪ ಅಂತಂದರೆ ಸರ್ವಿಸ್ ಮೋಟಿವ್ ಜನರಿಗೆ ಏನು ಮಾಡುವಂಥದ್ದು ಸರ್ವಿಸನ್ನು ಸೇವೆಗಳನ್ನು ನೀಡುವುದು ಆ ಸೇವೆಗಳನ್ನ ಮೂಲಕ ಪ್ರಾಫಿಟನ್ನು ಅರ್ನ್ ಮಾಡೋದು ಇರುತ್ತದೆ ಹೊರತು ಪ್ರಾಫಿಟನ್ನು ಅರ್ನ್ ಮಾಡೋದೇ ಮೇನ್ ಇಂಟೆನ್ಷನ್ಸ್ ಇರೋದು ಅಲ್ಲ ಅಂತ ಸೊ ಮ್ಯೂಚುವಲ್ ಹೆಲ್ಪ್ ಅಂದರೆ ಪರಸ್ಪರ ಏನು ಮಾಡುವಂಥದ್ದು ಒಬ್ರಿಗೊಬ್ರು ಸಹಕಾರವನ್ನು ಮಾಡಿಕೊಳ್ಳೋದು ಹಾಗೆ ಪರಸ್ಪರ ಏನು ಮಾಡೋದು ತಾವು ಬೆಳಿಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಳೋದೇ ಈ ಒಂದು ಸರ್ವಿಸ್ ಮೋಟಿವ್ ಅಂತ ಹೇಳಿ ಸೊ ಕೋಆಪರೇಟಿವ್ ಸೊಸೈಟಿ ದೀಸ್ ಆರ್ ಫೀಚರ್ ಆಫ್ ಕೋಆಪರೇಟಿವ್ ಸೊಸೈಟಿ ವಾಲೆಂಟರಿ ಮೆಂಬರ್ಶಿಪ್ ಲೀಗಲ್ ಸ್ಟೇಟಸ್ limited liability control and service motive so these are uh, main features of cooperative society i hope today class you will understand if you are like and understand the topic please like share and as well as subscribe thank you